ಹ್ಞೂ ಆ
ಸರ್ಕೊಳ್ಳ ವಸಿ, ಬಾಮೈದನ್ ಕೊಟ್ಟು ಮಾತಾಡ್ಬೇಕು, ಸರ್ಕೋ.
ಓ, ಇವನ್ ಬೇರೆ ಬಂದಲ್ಲಪ್ಪ, ಹಿಂಸೆ ಕೊಡ್ತಾನೆ.
ಬಾಮೈದ, ಲೋ ಬಾಮೈದ, ನನ್ನ ಕೈಲೇ ಫೀಲಿಂಗ ತಡ್ಕೊಳಕ್ ಆಯ್ತಾ ಇಲ್ಲ, ನೀನ್ ಹೆಂಗ್ಲ ತಡ್ಕೊಂಡೆ ಹೆಂಗ್ಲ ತಡ್ಕೊಂಡೆ?
ಆ ಓ
ಎದೆ ವಸಿ ಗಟ್ಟಿ ಮಾಡ್ಕೊಳ್ಳ, ಗಟ್ಟಿ ಮಾಡ್ಕೋ. ನನ್ಗೋಸಿ ಬಿಡ್ಲ, ಬ್ಯಾಡ ಬಿಡು, ಇದನ್ನೇ ತಗೋತೀನಿ.
ಸಾಕು ಸಾಕು ಸಾಕು, ನಮಗೆ ಏಟ್ಕೋಕಿಲ್ಲ.
ಬಾಮೈದ, ಬಾಮೈದ,
ಪುನಃ ಬಸ್ಕೋತಾನ.
ಬಾಮೈದ, ನಾನ್ ನಿನ್ನ ಹತ್ರ ಜಮೀನ್ ಕೇಳಲ್ಲ. ನನಗ್ ಗೊತ್ತು ನಿನಗೆ ನನ್ ಕಂಡ್ರೆ ಎಷ್ಟು ಪ್ರೀತಿ ಅದೆ ಅಂತ ನನಗೆ ಗೊತ್ತು. ನಾನು ಕೇಳಲ್ಲ ಅಂದ್ರೆ ನಾಲ್ಕು ಎಕರೆ ಅಲ್ಲ ಐದು ಎಕರೆ ಕೊಡ್ತೀಯ, ನನಗ್ ಗೊತ್ತು ಕಣ, ನನಗ್ ಗೊತ್ತು. ನಾನ್ ಮಾತ್ರ ನಿನ್ ಜಮೀನ್ ಕೇಳಲ್ಲ, ಆದ್ರೂ ನೀನ್ ನನ್ಗೆ ಐದು ಎಕರೆ ಕೊಟ್ಟೆ ಕೊಡ್ತೀಯ, ನನಗ್ ಗೊತ್ತು.
ಐದಾ? ನಾಲ್ಕು ಎಕರೆ ಹೋಗಿ ಐದು ಎಕರೆ ಆಗೋಯ್ತಾ ಇವಾಗ? ಅಯ್ಯೋ ಲೇ, ಏ ಇಡು.
ಬಾಮೈದ,
ಏನ್ಲ ಇವ ಇಷ್ಟೊಂದು ಡೌ ಮಾಡ್ತಾವನೆ?
ಬಾಮೈದ, ನಿಮ್ಮ ಅಕ್ಕ ಕಾಯ್ತಾ ಇರ್ತಾಳೆ, ನನ್ ಬಿಟ್ಟು ಒಂದು ಅರಕ್ಷಣ ಇರಲ್ಲ ಕಣ.
ಹ್ಞೂ ಹಾಂ ಹೌದೌದು. ಹ್ಞೂ ಹ್ಞೂ ಆಯ್ತು, ಹೋಗು ಹೋಗು, ಇಲ್ಲ ಹೋಗ್ಬಿಟ್ಟೆ, ಹೋಗು ಹೋಗು.
ಬರೋನೇನಪ್ಪ,
ಹ್ಞೂ
ಇದು ಬೇಕೇನಪ್ಪ ನಿಮ್ಗೆ?
ಆಯ್ ಬೇಕು ಹೋಗ್ತೀನ.
ಆಯ್ತು, ಬರೋನಪ್ಪ ಬಾಮೈದ.
ಏ ಹ್ಞೂ
ಬಾಮೈದ, ನಿಧಾನಕ್ಕೆ ತಗೊಳ್ರಪ್ಪ, ಕಳಿಸಿದೋಗ್ಬಿಟ್ಟತ್ತು.
ಹ್ಞೂ.
ಎಲ್ಲೋ ಗೆಜ್ಜೆನಾದ ಯಾರು ಯಾರಿರ್ಬೋದು? ಅಯ್ಯೋ, ಇವನು ಇನ್ನೂ ಇದ್ದೇವನ? ಓ, ಯಾವುದೋ ಗೆಜ್ಜೆನಾದ ಕೇಳ್ತಾ ಇದೆ. ಓ, ನಿದ್ದೆ ಬರ್ತಾ ಇಲ್ವೇ? ಗೆಜ್ಜೆ ಸೌಂಡು. ಇವಳು ಬೇರೆ ಗೆಜ್ಜೆ ಸೌಂಡ್ ಮಾಡಿ ಹೋಗ್ತಾವಳೆ. ಇವನೇನು ಎಲ್ಲಿರುವೆ?
ಸೋಬಾನ ಸೋಬಾನ ಸೋಬಾನವೇ ಸೋಬಾನ ಸೋಯೋ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡ್ಕೋತಿದ್ದೀರಿ, ಹೆಂಗಿರುತ್ತೋ. ಅಯ್ಯಯ್ಯೋ, ಬಂದರು ಬಂದರು.
ರೀ ರೀ, ಹಾಲು ರೀ ರೀ ರೀ, ನನಗೆ ಕೊಡ್ಲಿಲ್ಲ.
ಅಯ್ಯೋ, ನಿಮಗೂ ಬೇಕಾ? ಅರ್ಜೆಂಟಲ್ಲಿ ಮರೆದ್ಬಿಟ್ಟೆ, ಹೋಗಿ ತಗೊಂಬರ್ಲಾ? ಸಾರಿ.
ಹ್ಮ್, ಪರವಾಗಿಲ್ಲ, ನೋವಾಯ್ತು. ಹಾ, ಊಟ ಮಾಡಿದ್ರಾ?
ಆಯಿತು, ನಿಮ್ದಾಯ್ತಾ?
ಆಯ್ತು, ಬನ್ನಿ ಇಲ್ಲಿ. ಬಾಗಲ್ ಮುಚ್ಲಾ?
ನಾಳೆ ಬೆಳಗ್ಗೆ ಹಾಕಿ. ಏ ಹೋಗಾಕ್ರಿ.
ಹ್ಮ್.
ಪೋಲಿವಳು ಪೋಲಿವಳು.
ಪೋಲಿ ನಾನಲ್ಲ, ನೀವು ನೀವು.
ನೀವು ನೀವು
ನಿದ್ದೆ ಬರ್ತಿದ್ಯಾ?
ಹ್ಞೂ ಸರಿ, ಗುಡ್ ನೈಟ್.
ಮಲ್ಕೊಳ್ಳಿ. ಹ್ಮ್ ಹ್ಮ್.
ಹ್ಞೂ
ಇಷ್ಟು ಬೇಗನಾ?
ಏನು ಮಾಡೋಣ? ಆಟ ಆಡೋಣ?
ಅಳಿಮಯ್ಯ
ಏನು?
ಬಾರೋ, ಒಂಚೂರು ಏನೋ ಹೇಳ್ಕೊಡ್ಬೇಕು ನಿನಗೆ.
ಯಾಕೆ?
ಏ ಅರ್ಜೆಂಟ್ ಏನು ಹೇಳ್ಕೊಡ್ಬೇಕು ಬಾರೋ.
ಏನ ಬರಲ್ಲ ಹೋಗು.
ಏಯ್ ಆ ಥರ ಬಿದ್ಬಿಡ್ತೀಯ ಬಾರೋ.
ಏನ್ ಬರಲ್ಲ ಅಂತ ಹೇಳಿಲ್ವಾ?
ಏನೋ ಮಾತಾಡ್ಬೇಕು ಬಾರೋ, ಏನೋ ಮಾತಾಡ್ಬೇಕು ಬಾರೋ, ಬಾಯ್ ಹೇಳ್ತೀನಿ
ಏನ ಬರಲ್ಲ? ಏನ್ ಮಾತಾಡ್ಬೇಕು? ಸರಿ ಬಂದೇ ಇರು.
ಹೋಗ್ಬೇಡಿ, ಆಗಲ್ಲ.
ಅವನ್ ಕೂಗ್ತಿದ್ದಾನೆ.
ಬಾರೋ.
ಬರಲ್ಲ.
ಬಾರಲೇ.
ಏ ಬರಲ್ಲ ಹೋಗಲೇ.
ಮಲಗೆ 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 ಮಲಗೆ
ಮಲಗೆ ಮಲಗೆ ಮಲಗೆ ಮಲಗೆ, ನೀವು ಮಲಿಕಳಿ. ಮಲಗೆ ಮಲಗೆ ಮಲಗೆ.
ಮಲಗೆ ಮಲಗೆ. ಅಯ್ಯೋ, ಮಲ್ಕೊಳ್ಳಿ ಅಂತ ನೀವೇ ಮಲ್ಕೊಂಬಿಟ್ರಾ?
ಹ್ಮ್ ಹ್ಮ್ ಹಲೋ,
ಲೇ ಅಯ್ಯೋ, ಎಲ್ಲೆಲ್ಲ ಇದೆಯಾ?
ಏನ್ಲ ಹೇಳೋ ಬಿಡಿದೆ, ಇಲ್ಲೇ ತೋಟಕ್ಕೆ ಹೋಗಿದ್ದೋ, ಅಲ್ಲಿಂದ ಬರೋದು ಲೇಟ್ ಆಗ್ಬಿಡ್ತು. ಹೆಣ್ಣವ್ರ ಮನೇಲೆ ಮಲ್ಗ್ಯವನಿ. ನೀನೇನ್ಲ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ?
ಲೇ ಅಯ್ಯೋ, ನಮ್ಮಪ್ಪ ತೀರೋಬಟ್ಟ ಕಣ್ಲಾ.
ಹಾಂ, ಯಾ ಯಾವಾಗ್ಲಾ?
ಮಧ್ಯಾಹ್ನ ಕಣ್ಲಾ.
ಏನಾಗಿತ್ಲಾ?
ಮಲಗಿತ್ತಾವೆ ಪ್ರಾಣ ಹೊಂಟೋಗ್ಬಿಟ್ಟಿತ್ತು.
ಸರಿ, ನಾನು ಈಗಲೇ ಬರ್ತೀನಿರು.
ಇಷ್ಟೊತ್ತಲ್ಲಿ ಬೇಡ ಮಗ, ಗಾಡಿ ಬೇರೆ ಸರಿ ಇಲ್ಲ ಅದು. ಒತ್ತಾರನೆ ಬಂದ್ಬಿಡು.
ಏ ಯಾಕೋ ನನ್ನ ಮನ್ಸು ತಡೀತಲ್ಲ, ನಾನು ಈಗಲೇ ಬಂದ್ಬಿಡ್ತೀನಿ ಕಲ.
ನನ್ ಮಾತ್ ಕೇಳ, ಒತ್ತಾರನೆ ಬಾ. ನೀನ್ ಬರೋ ತನಕ ಮಣ್ ಮಾಡಕ್ಕಿಲ್ಲ. ನಂಗೆ ಗೊತ್ತು ಕಣ್ಲ, ನೀ ನಮ್ಮಪ್ಪನ ಎಷ್ಟು ಇಷ್ಟಪಡ್ತೀಯ ಅಂತ. ನಿಮ್ಮಪ್ಪ ಬೇರೆ ನಮ್ಮಪ್ಪ ಬೇರೆ ಅಲ್ಲ.
ಬೇರೆ ಬೇರೆ ಅಲ್ಲ, ಬೇರೆನೇ.
ಆ
ನಾವು ಅವತಾರಕ್ಕೆ ಬರ್ತೀನಿ ಮಡ್ಗು.
ಅಲ್ಲ, ನಾನೇನಂದೆ, ಇವನ್ಯಾಕೆ ಇಷ್ಟೊಂದು ಉರ್ಕೊಂಡ? ಅಯ್ಯ, ಒತ್ತಾರೆ ಬತ್ತಾರಂತ ಕಣ್ಲಾ.
ಏನಂತ್ಲಾ?
ಮಾವ, ಹಾಂ, ಯೋ ಮಾವ ಎಲ್ಲೋದ? ವಾ, ನನ್ನ ಮಗ ಈ ಮದುವೆನ ಹಾಳು ಮಾಡ್ಬಿಡ್ತಾನೆ. ಯೋ ಮಾವ, ಯೋ
ಮಗ, ಇದು ನನ್ನ ಮಗನ ರೂಮ್ ಕಣಪ್ಪ. ಇಲ್ಲೇನು ಮಾಡ್ತಾ ಇದ್ದೀಯಾ?
ಏನೋ ಸೌಂಡ್ ಬರ್ತಿತ್ತು, ನೋಡೋಣ ಅಂತ ಬಂದೆ.
ರೂಮ್ ಅಂದಮೇಲೆ ಸೌಂಡ್ ಬಂದೇ ಬರ್ತದಪ್ಪ.
ಅಲ್ಲ, ನಮ್ಮ ಮಾವ ಪಕ್ಕದಲ್ಲಿ ಮಲಗಿದ್ದ, ಅವನ್ನೆಲ್ಲ ಕಾಣಿಸ್ಲಿಲ್ಲ, ಅದಕ್ಕೆ ಏನಾದರೂ ದಾರಿಗಿರಿ ತಪ್ಪುಟ್ನ ನೋಡೋಣ ಅಂತ ಬಂದೆ.
ತಿರುಗಿ ಹಿಂದಕ್ಕೆ ನೋಡು.
ಅಯ್ಯೋ, ಪಕ್ಕದಲ್ಲೇ ಮಲಗಿದ್ದವನು ಅದು ಯಾವ ಮಯದಾಗ ಎದ್ದು ಬಂದ್ಬಿಟ್ಟು ನನಗೆ ಎಷ್ಟು ಭಯ ಆಯಿತು. ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ.
ಅಯ್ಯೋ ನಿನ್
ಹಾಂ, ಹ್ಞೂ ಹ್ಞೂ
ತಮಾಷೆ. ಹಾಂ,
ಹುಡುಗ ಹೇಳ್ತೀನಿ ಬಿಡಿ.
ಹ್ಞೂ
ಹಾಂ, ಬಾ ಹೋಗೋಣ ಬಾ.
ಹಾಂ ಹಾಂ
ಆಯ್ತು
ಎಲ್ಲೂ ಹೋಗ್ಬಿಟ್ಟಿದ್ದೆ ನೀನು?
ಹುಡುಗನ್ಗೆ ಅವಸರ.
ನಡಿ, ಕಿತ್ತು ಬಿಸಿನೀರ್ಗೆ ಹಾಕ್ತಾನೆ.
ಅಯ್ಯೋ, ಕಣ್ಣು ಬೇರೆ ಎಳೀತಾ ಇದ್ದಲ್ಲಪ್ಪ. ಹೋದರೆ ಊರವರೆಲ್ಲ ಏನಂದ್ಕತ್ತಾರೋ ಗೊತ್ತಿಲ್ಲ. ಆಗಲೇ ಮಧ್ಯರಾತ್ರಿ ಆಗೈತೆ. ಇನ್ನೂ ಲೇಟಾಗೋದರೆ ರಾತ್ರಿ ಎಲ್ಲ ನನ್ನ ಹೆಂಡತಿ ಆರ್ಕೆಸ್ಟ್ರಾ ಕೇಳಬೇಕಾಗತ್ತೆ. ಅವಳು ಬೊಗಳ ಕೇಳೋಕ್ಕಿಂತ ನೇಣ ಹಾಕೊಳ್ಳೋದೇ ವಾಸಿ. ನೇಣ ಹಾಕೊಂಡ್ರೆ ಈ ಸಾಮಿಯಾನ ನಾಳೆ ನಮ್ಮನೆ ಮುಂದೆ ಹಾಕಿಸ್ಬೇಕಾಗುತ್ತೆ. ಅದಕ್ಕಿಂತ ಅಮ್ಮಿಕೊಂಡು.
ವಾ, ರಾಮೇಗೌಡ್ರ ಎಸ್ಕೇಪು ಆಗಳಪ್ಪ. ಇವ್ರಿಗೂ ನಿದ್ದೆ ಬಂದಿರಬೇಕು. ಹೇಯ್, ಅಟ್ಲೀಸ್ಟ್ ಕೊನೆಯಲ್ಲಿ ಮೂರು ಜನ ಆದರೂ ಉಳ್ಕೊಂಡಿದಾರಲ್ಲ. ಬಾಯ್, ಇವರು ಜೂಟು.
ನಾನು ಯಾಕೆ ಇಲ್ಲಿ ಮಲಗಿದ್ದೀನಿ?
ಊರವರೆಲ್ಲ ಕರ್ಕೊಂಬಂದು ಮಲಗಿಸಿರೋದಪ್ಪ.
ಮನೆ ಮುಂದೆ ಹೊಗೆ ಬೇರೆ ಹಾಕ್ಬಿಟ್ಟಿದ್ದಾರೆ. ಯಾರಾದ್ರೂ ಸತ್ತೋದ್ರಾ?
No comments.
ನನಗೆ ಯಾರೋ ಬಡ್ಡಿ ಮಕ್ಕಳು ಹಾರ ಹಾಕ್ಬಿಟ್ಟವ್ರೆ.
ಊರವರೆಲ್ಲ ಸೇರ್ಕೊಂಡು ಸನ್ಮಾನ ಮಾಡಿದ್ರಪ್ಪ, ಆದರೆ ನೋಡೋ ಭಾಗ್ಯ ನಿನಗಿರ್ಲಿಲ್ಲ.
ನಿದ್ರೆ ಅಂತ ಏನೋ ಮಲಗಿದ್ರೆ ಹಾರ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ಸ್ವಲ್ಪ ಯಾಮಾರಿದಿದ್ರೆ ಬೆಳಗ್ಗೆ ಎದೆ ಮೇಲೆ ಮಣ್ಣೆ ಹಾಕಿರೋರು. ಯಾಕಣ ಮತ್ತೆ ದಾಹ ಆಗ್ತಿದ್ಯಾ?
ದಯವಿಟ್ಟು ಈ ಚೊಂಬಲ್ಲಿರೋ ನೀರನ್ನು ಮಾತ್ರ ಮತ್ತೆ ಕುಡಿಬೇಡಣ. ಗಂಗಾ, ತುಂಗಾ, ಕಪಿಲ, ಕೃಷ್ಣ, ಕಾವೇರಿ ಈ ಎಲ್ಲ ನದಿಗಳನ್ನ ಬಿಟ್ಟು ಬೇಕು ಬೇಕು ಅಂತ ಬಯಸಿ ಬಯಸಿ ಇದೇ ನೀರನ್ನು ಕುಡಿತೀಯಲ್ಲಣ್ಣ. ಬೇಡಣ ಬೇಡಣ ಅಣ್ಣ, ಬೇಡಣ ಅಣ್ಣ, ಮತ್ತೆ ಮಿಷಿನ್ ಆಫ್ ಆಗೋಯ್ತದಣ್ಣ. ಮುಂದೆ ಆಗೋ ಅನಾಹುತನ ಯಾರ ಕೈಲೂ ತಪ್ಸೋಕ್ಕಾಗಲ್ಲ ಅಣ್ಣ. ನೀನು ಹಣೆ ಬರ, ಏನು ಮಾಡ್ಕೋತೀಯ ಮಾಡ್ಕೊ ಹೋಗು. ನೀನು ಹಣೆಲಿ ಹೆಂಗೆ ಬರ್ದಿದ್ಯೋ ಹಂಗೆ ಆಗಲಿ.
ಏನಪ್ಪ, ಮನೇಲೂ ಯಾರು ಕಾಣೆ, ಬೀದಿಯಲ್ಲೂ ಯಾರು ಕಾಣೆ, ಏನಿದು ಕತೆ? ಹಾಂ, ಕಣ್ಣು ಯಾಕೋ ಮಂಜು ಮಂಜಾಗ ಕಾಣ್ತದಲ್ಲ,
ಆ ಸ್ವಿಚ್ ಆಫ್ ಆಗೋ ಸೂಚನೆಗಳು.
ಏನಾಯ್ತು?
ಬ್ಯಾಟ್ರಿ ಡೌನ್ ಆಗ್ತಿದೆ.
ಹಾಂ, ಐ ಅಮ್ಮ.
ಮಿಷಿನ್ ಮತ್ತೆ ಆಫ್ ಆಯಿತು.
ಲೇ ನಮ್ಮಪ್ಪ, ಲೇ ಏನೆಲ್ಲ ಇದು?
ಏ ಹೌದಲ್ಲ, ಅಯ್ಯ ಇದಕ್ಕೆ ಹಿಂಗ್ ಬಂದ ಇಲ್ಲೇ?
ಇಲ್ಲಿ ಹೆಂಗೆಲ್ಲ ಬಂತು?
ಆ
ಲೋ, ಇದು ಯಾವ್ದೋ ಹಾಳಾದ ನಾಯಿ ಎಳ್ಕೊಂಬಂದ್ಬಿಡ್ದೆ ಕಣ.
ನಾಯಿ ಹೆಂಗೆಲ್ಲ
ಎಲ್ಲೋದ್ರಲ್ಲ ನಿಮ್ಮ
ಲೇ
ಹೇಳ್ದದು?
ವಂಶದವ್ರು ಒಬ್ರು ಕಾಣಿಸ್ತಾ ಇಲ್ಲ.
ಹಿಡ್ಕೊಳ್ರೋ, ಫಸ್ಟ್ ಎತ್ಕೊಳ್ಳಿ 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 ಎತ್ಕೊಳ್ಳಿ.
ಎತ್ಕೊಳ್ಳಲ್ಲ.